ನಮಸ್ಕಾರ, ಸರಿತಾ ವಿಲೇಜ್ ವ್ಲಾಗ್ಗೆ ಸ್ವಾಗತ. ಇವತ್ತು ನಮ್ಮ ಮನೆಗೆ ಬಳಗಾರರು ಬಂದಿದ್ದರು ಬಳೆ ಇಡೋಕ್ಕೆ. ಯಾಕೆ ಅಂದರೆ ಗೌರಿ ಹಬ್ಬ ಬಂತಲ್ಲ, ಹಾಗಾಗಿ ಬಳೆಯವರು ವರ್ಷ ವರ್ಷವೂ ಬರ್ತಾರೆ, ಈ ವರ್ಷವೂ ಬಂದಿದ್ದಾರೆ. ನೋಡಿ, ನನ್ನ ಮಗಳಿಗೆ ಫಸ್ಟು ಬಳೆ ಇಡ್ತಿದ್ದೆ ಕೂಡ. ಎರಡು ಕೈ ತುಂಬ ಬಳೆ ಇಡೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಫಸ್ಟ್ ಅವಳಿಗೆ ಬಳೆ ಇಡಿಸ್ತಿರೋದು. ಯಾರೆಲ್ಲ ಈ ಥರ ಬಳೆ ಇಟ್ಕೊಳ್ಳೋಕ್ಕೆ ಮನೆಗೆ ಕರೆಸ್ತೀರಾ ಅಂಥವರೆಲ್ಲ ನನಗೆ ಕೂಡ ಕಮೆಂಟ್ ಮಾಡಿ. ಯಾರ್ಯಾರ ಮನೇಲಿ ಗೌರಿ ಹಬ್ಬ ಜೋರು ಮಾಡ್ತಾರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನಾವು ಎಲ್ಲರಿಗೂ ತೊಗೊಂಡ್ವಿ. ಮತ್ತು ನಾನು ಹಾಗೆ ಇಟ್ಟಿಲ್ಲ ಬಳೆ, ಯಾಕೆಂದರೆ ನಾನು ಮೊನ್ನೆ ಮೆಹಂದಿ ಶಾಸ್ತ್ರಕ್ಕೆ ಹೋಗಿದ್ದೆ, ಅಲ್ಲೊಂದು ಡಜನ್ ಇಡಿಸಿದ್ರು. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಒಂದು ಡಜನ್ ತೊಗೊಂಡೆ. ಮತ್ತು ಗೌರಿ ಹಬ್ಬಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಪರ್ಚೇಸ್ ಮಾಡಿದ್ವಿ. ಗೌರಿ ದಾರ ಮತ್ತು ಬಿಚ್ಚೋಲೆ, ಬಳೆ ಎಲ್ಲ ತೊಗೊಂಡ್ವಿ. ಮತ್ತು ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋಕ್ಕೆ ಅಂತ ತಗೊಳ್ಳೋಕ್ಕೆ ಬರ್ತಾರಲ್ಲ, ಅವರಿಗೂ ಕೂಡ ನಾವು ಬಳೆ ತೊಗೊಂಡ್ವಿ. ಸೊ ಇವತ್ತಿಗೆ ಇಲ್ಲಿನ ಬ್ಲಾಗ್ ಮುಗೀತು. ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಕಮೆಂಟ್ ಮಾಡಿ.